ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾನು ಮಾತನಾಡಲು ಬಯಸುವ ವಿಷಯ ನನ್ನ ಜೀವನದ ಗುರಿ. ಪ್ರತಿಯೊಬ್ಬ ವಿದ್ಯಾರ್ಥಿ ಒಂದು ನಿರ್ದಿಷ್ಟ ಗುರಿಯನ್ನು ಹೊಂದಿರಲೇಬೇಕು. ಅದನ್ನು ಸಾಧಿಸುವ ಸಲುವಾಗಿ ಎಲ್ಲ ಪ್ರಯತ್ನಗಳನ್ನು ಮಾಡಬೇಕು. ಗುರಿಯಿಲ್ಲದ ಜೀವನ ಸಾರ್ಥಕ ಇಲ್ಲದ ಜೀವನ. ಜೀವನದಲ್ಲಿ ಯಶಸ್ಸು ಪಡೆಯಬೇಕಾದರೆ ಒಂದು ನಿರ್ದಿಷ್ಟ ಗುರಿ ಇರಲೇಬೇಕು. ಗುರಿ ಇದ್ದಾಗ ಮಾತ್ರ ಜೀವನದಲ್ಲಿ ಉತ್ತಮ ಸ್ಥಾನ ಪಡೆಯಲು ಸಾಧ್ಯ. ಬೇರೆ ಬೇರೆ ವ್ಯಕ್ತಿಗಳ ಗುರಿ ಬೇರೆ ಬೇರೆಯಾಗಿರುತ್ತದೆ. ಕೆಲವರು ರಾಜಕಾರಣಿಯಾಗ ಬಯಸಿದರೆ, ಇನ್ನು ಕೆಲವರು ಒಳ್ಳೆಯ ಶಿಕ್ಷಕರಾಗ ಬಯಸುತ್ತಾರೆ. ಹೀಗೆ ವಿಜ್ಞಾನಿ, ವೈದ್ಯ, ಸಮಾಜ ಸೇವಕ, ಉತ್ತಮ ಬರಹಗಾರ, ಉತ್ತಮ ಮಾತುಗಾರ, ಅನೇಕಾನೇಕ ಗುರಿಗಳನ್ನು ಜನರು ಇಟ್ಟುಕೊಂಡಿರುತ್ತಾರೆ. ನಾನು ನನ್ನ ಜೀವನದಲ್ಲಿ ಒಂದು ಗುರಿಯನ್ನು ಹೊಂದಿದ್ದೇನೆ. ಅದೇನೆಂದರೆ ಉತ್ತಮ ವೈದ್ಯನಾಗಬೇಕೆಂದು. ಬಡ ರೋಗಿಗಳ ಚಿಕಿತ್ಸೆ ನೀಡುವುದು ನನ್ನ ಮುಖ್ಯ ಉದ್ದೇಶ. ಇತ್ತೀಚಿನ ದಿನಗಳಲ್ಲಿ ಚಿತ್ರವಿಚಿತ್ರ ರೋಗಗಳು ಹೆಚ್ಚಾಗಿ ಕಂಡುಬರುತ್ತಿವೆ. ನಾನು ಕೂಡ ಅವುಗಳನ್ನು ಹೋಗಲಾಡಿಸಲು ವೈದ್ಯಕೀಯ ಕ್ಷೇತ್ರದಲ್ಲಿ ಸಂಶೋಧನೆ ಕೈಗೊಳ್ಳ ಬಯಸುತ್ತೇನೆ. ಬಡ ಜನರಿಗೆ ಸಹಾಯ ಮಾಡ ಬಯಸುತ್ತೇನೆ. ಆದ್ದರಿಂದ ನಾನು ಕಷ್ಟಪಟ್ಟು ಓದುತ್ತಿದ್ದೇನೆ. ನನ್ನ ತಂದೆ ತಾಯಿ ಹೇಳುವುದೇನೆಂದರೆ, ನೀನು ಒಬ್ಬ ಒಳ್ಳೆಯ ವೈದ್ಯನಾಗಬೇಕು, ನಿನ್ನ ಸೇವೆ ಪ್ರತಿಯೊಬ್ಬರಿಗೂ ದೊರೆಯಬೇಕು. ಆದ್ದರಿಂದ ನಾನು ವೈದ್ಯನಾಗಿ ಸಮಾಜ ಸೇವೆಯ ಜೊತೆಗೆ ಕೆಲಸವನ್ನು ಮಾಡಲು ಬಯಸುತ್ತೇನೆ. ಧನ್ಯವಾದಗಳು. ಇದೇ ರೀತಿಯ ಸಾಕಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ಪ್ಲೇಲಿಸ್ಟನ್ನು ನೋಡಿ.